ದೆಹಲಿಯಲ್ಲಿ ಇಂದು ಆಯೋಜಿಸಲಾಗಿದ್ದ ಕಾಮನ್ವೆಲ್ತ್ ಕಾನೂನು ಶಿಕ್ಷಣ ಸಂಘ ಸಿಎಲ್‌ಇಎ ಕಾಮನ್ವೆಲ್ತ್ ವಕೀಲರು ಮತ್ತು ಸಾಲಿಸಿಟರ್ ಜನರಲ್ ಸಮಾವೇಶದಲ್ಲಿ ಪ್ರಧಾನಿ narendra modi ಅವರು ಪಾಲ್ಗೊಂಡಿದ್ದರು. ಸುಪ್ರೀಂಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಡಿವೈ ಚಂದ್ರಚೂಡ್, ನ್ಯಾಯಮೂರ್ತಿ ಸೂರ್ಯಕಾಂತ್, ಕೇಂದ್ರ ಸಚಿವ ಅರ್ಜುನ್ ರಾಮ್ ಮೇಘ್ವಾಲ್ ಮತ್ತಿತರ ಗಣ್ಯರು ಉಪಸ್ಥಿತರಿದ್ದರು.
Developing countries can work together to get greater representation in them.
ಸಮ್ಮೇಳನ ಉದ್ದೇಶಿಸಿ ಪ್ರಧಾನಿ ಕಾನೂನು ಮತ್ತು ನ್ಯಾಯ ವ್ಯವಸ್ಥೆಗೆ ಸಂಬಂಧಿಸಿ ವಿಚಾರ ವಿಮರ್ಶೆ ಮಾಡುವುದರಿಂದ ವ್ಯವಸ್ಥೆಯನ್ನು ಉತ್ತಮಪಡಿಸಲು ಸಹಕಾರಿಯಾಗುತ್ತದೆ ಎಂದು ಅಭಿಪ್ರಾಯಪಟ್ಟರು.
Our students can also be helped to find internship at such institutions. This will enable our legal system to learn from international best practice.
ಕೆಲವೊಮ್ಮೆ ದೇಶದಲ್ಲಿ ನ್ಯಾಯ ದೊರಕಿಸಬೇಕಾದರೆ ಇತರ ದೇಶಗಳೊಂದಿಗೆ ಸೇರಿ ಕಾರ್ಯನಿರ್ವಹಿಸಬೇಕಾಗುತ್ತದೆ.
Friends, India inherited a legal system from colonial times.
ಪರಸ್ಪರ ಸಹಕಾರದೊಂದಿಗೆ ಮುನ್ನಡೆದಾಗ ವ್ಯವಸ್ಥೆಗಳನ್ನು ಹೆಚ್ಚು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುತ್ತದೆ.
But in the last few years, we made a number of reforms to it.
ಅರ್ಥೈಸಿಕೊಳ್ಳುವಿಕೆಯಿಂದ ಹೊಂದಾಣಿಕೆ ಹೆಚ್ಚುತ್ತದೆ. ಆಗ ತ್ವರಿತ ನ್ಯಾಯ ವಿತರಣೆ ಸಾಧ್ಯವಾಗುತ್ತದೆ ಎಂದು ಹೇಳಿದರು.
For example, India has done away with thousands of obsolete laws from colonial times.
ಹಲವು ಕ್ಷೇತ್ರಗಳಲ್ಲಿ ಈಗಾಗಲೇ ಜಾಗತಿಕ ಸಹಕಾರದೊಂದಿಗೆ ಕಾರ್ಯನಿರ್ವಹಣೆ ಮಾಡಲಾಗುತ್ತಿದೆ. ನ್ಯಾಯ ವ್ಯವಸ್ಥೆ ಮತ್ತು ಕಾನೂನಿನಲ್ಲೂ ಸಹಕಾರ ಹೆಚ್ಚಿಸಿಕೊಳ್ಳುವುದರಿಂದ ಪರಸ್ಪರರ ಗಡಿಗಳನ್ನು ಗೌರವಿಸುತ್ತಾ ಎಲ್ಲರಿಗೂ ನ್ಯಾಯ ದೊರಕಿಸಲು ಸಾಧ್ಯವಾಗುತ್ತದೆ.
Some of these laws had the potential to become tools of harassment of people.
ಜಾಗತಿಕ ಅಪರಾಧ ಇಂದು ಹಲವು ಆಯಾಮಗಳನ್ನು ಪಡೆದುಕೊಂಡಿದೆ.
This has restricted ease of living and ease of doing business.
ಆರ್ಥಿಕ ಅಪರಾಧ, ಅಕ್ರಮ ಚಟುವಟಿಕೆಗಳಿಗೆ ಹಣಕಾಸು ನೆರವು, crypto ಕರೆನ್ಸಿಯಂತಹ ಹೆಚ್ಚಳದಂತಹ ಹಲವು ವಿಭಿನ್ನ ಅಪರಾಧಗಳು ಹೆಚ್ಚುತ್ತಿವೆ.
The focus is on encouraging justice.
ಇಂತಹ ಸಮಯದಲ್ಲಿ ಜಾಗತಿಕ ಸಹಕಾರ ಹೆಚ್ಚು ಅಗತ್ಯವಾಗಿದೆ ಎಂದು ಪ್ರಧಾನಿ ಪ್ರತಿಪಾದಿಸಿದರು.
Therefore, citizens have a sense of assurance rather than fear. Friends, technology can also have a positive impact on justice system.
ಭಾರತದ ನ್ಯಾಯ ವ್ಯವಸ್ಥೆ ವಸಾಹತುಶಾಹಿ ಕಾಲದ ತಳಹದಿಯನ್ನು ಹೊಂದಿದೆ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಹಲವು ಸುಧಾರಣಾ ಕ್ರಮಗಳನ್ನು ಕೈಗೊಳ್ಳಲಾಗಿದ್ದು, ಇಂದಿನ ಜನಜೀವನಕ್ಕೆ ಅಪ್ರಸ್ತುತವಾದ ಸಾವಿರಾರು ಕಾನೂನುಗಳನ್ನು ರದ್ದುಪಡಿಸಲಾಗಿದೆ.
In the last few years, India has used drones to map places and provide clear property cards to rural people.
ಶಿಕ್ಷೆಯ ಮೇಲೆ ಕೇಂದ್ರೀಕೃತವಾದ ದೃಷ್ಟಿಕೋನದಿಂದ ಎಲ್ಲರಿಗೂ ತ್ವರಿತ ನ್ಯಾಯ ಲಭಿಸಲು ಆದ್ಯತೆ ನೀಡಲಾಗಿದೆ.
Disputes reduce, the possibility of litigation reduces, and the justice system load decreases, making it more efficient.
ಡಿಜಿಟಲೀಕರಣದ ಮೂಲಕ ವ್ಯಾಜ್ಯಗಳ ಸಂಖ್ಯೆಯನ್ನು ಕಡಿಮೆಗೊಳಿಸುವ ಪ್ರಯತ್ನ ಜಾರಿಯಲ್ಲಿದೆ ಎಂದು ತಿಳಿಸಿದರು. ಜಗತ್ತಿನ ಪ್ರತಿಯೊಂದು ಸಮಸ್ಯೆ ನಿವಾರಣೆಗೆ ಸಾಮೂಹಿಕವಾಗಿ ಯತ್ನಿಸಬೇಕಾಗಿದೆ.
Digitization has also helped many courts in India take proceedings online.
ಈ ಪಯಣ ಸಹಕಾರದೊಂದಿಗೆ ಮುನ್ನಡೆಯಬೇಕಾಗಿದೆ ಎಂದು ಪ್ರಧಾನಿ ನುಡಿದರು.
This has helped people access justice even from far away locations. India is happy to share its learning in this regard with our countries. We are also keen to learn about similar initiatives in other countries. Friends, every challenge in justice delivery can be addressed, but the journey starts with one shared value. We must share a passion for justice. May this conference strengthen the spirit. Let us build a world where everyone has access to timely justice and none is left behind. Thank you. Thank you very much.
ಇದಕ್ಕೂ ಮುನ್ನ ಸಚಿವ ಅರ್ಜುನ್ ರಾಮ್ ಮೇಘ್ವಾಲ್, ಕಾನೂನು ನಾಗರಿಕತೆಯ ತಳಹದಿಯಾಗಿದೆ. ಇಂದು ತಂತ್ರಜ್ಞಾನದ ಮೂಲಕ ಇಡೀ ಜಗತ್ತೇ ಒಂದು ಗ್ರಾಮದಂತಾಗಿದೆ.
Era of good governance, architecture, and their purpose to the upcoming future.
ಈ ಸಮಯದಲ್ಲಿ ಜಾಗತಿಕ ಸವಾಲುಗಳು, ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಲು ಸಾಮೂಹಿಕ ಪ್ರಯತ್ನ ಅಗತ್ಯವಾಗಿದೆ.
The timelines for institutionalizations of the post of Attorney General and Solicitor Generals may vary among the member states of the Commonwealth, but the historically perspective gives us valuable insights into the advisory role of this fraternity.
ಜಾಗತಿಕ ಕಾನೂನು ಸಹಕಾರ ಎಂದೆಂದಿಗಿಂತಲೂ ಇಂದು ಹೆಚ್ಚು ಪ್ರಸ್ತುತವಾಗಿದೆ ಎಂದು ಹೇಳಿದರು.
Their invaluable suggestions and wisdom have helped to simplify the sophistications leading to better decision making to facilitate rule of law for the leaders at the helm of affairs. In India also, the wisdom of the founding fathers of the constitutions has designated the Attorney General as a constitutional post. He is the highest law officer and chief legal advisor in the country. Once Baba Saheb Dr. B.R. Ambedkar said, "I am far man up to say civilization cannot exist without advocate."
Law schools are increasingly incorporated experiential learning opportunities such as moot court competitions and internships into their curriculum.
ಸುಪ್ರೀಂಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ DY. Chandrachud, ಜಾಗತಿಕ ಸಹಭಾಗಿತ್ವ, ವಿಶ್ವಾಸ ವರ್ಧನೆಯ ಮೂಲಕ ನಮ್ಮ ವಿಶ್ವವನ್ನು ರಕ್ಷಿಸಿಕೊಳ್ಳಬೇಕಾಗಿದೆ. ಗಡಿಯಾಚೆಗಿನ ಭಯೋತ್ಪಾದನೆ, ಮಾನವ ಹಕ್ಕುಗಳ ರಕ್ಷಣೆ ಮುಂತಾದ ವಿಚಾರಗಳಲ್ಲಿ ದೇಶಗಳ ನಡುವೆ ಸಹಕಾರ ಹೆಚ್ಚಬೇಕಿದೆ.
These initiatives provide students with a hands-on experience and real-world insights, equipping them better to navigate the complexities of legal practice.
ಸುಸ್ಥಿರ ಭವಿಷ್ಯದ ಗುರಿ ಸಾಧಿಸಲು ಉತ್ತಮ ಕಾನೂನು ಅಭ್ಯಾಸಗಳನ್ನು ಪರಸ್ಪರ ಹಂಚಿಕೊಳ್ಳುವುದು, ತಂತ್ರಜ್ಞಾನದ ಬಳಕೆ ಅಗತ್ಯವಾಗಿದೆ ಎಂದು ಹೇಳಿದರು.
However, as we strive to modernize legal education, we must also confront the question of equitable access to legal education. Entrance tests for admission to law schools must not be exclusionary of the socially marginalized. We must ensure that our admissions processes are fair, transparent, and inclusive. Courts not only refer to the jurisprudence evolved by courts of other jurisdictions while deciding questions of constitutional importance, but also refer to the best practices on the administrative side. I remember that when I drafted the white paper on reforms to the clerkship recruitment process in 2021 of the Supreme Court, before I took over as Chief Justice of India, my team of judicial law clerks and I studied the process of recruitment of law clerks in various jurisdictions.